ಎರಡು ಮೂರು ಅಂಶಗಳನ್ನು ನಾವು ಗಮನಿಸಬೇಕಾಗುತ್ತೆ. ಈ ಬೂಟ್ ಎಸೆಯುವಂತಹ ಪ್ರಕರಣ ನಡೆದಿರೋದು ಗವಾಯಿಯವರ ಮೇಲಷ್ಟೇ ಅಲ್ಲ, ಇಡೀ ದೇಶದ ಜನತೆಯ ಮೇಲೆ, ಈ ದೇಶದ ಸಂವಿಧಾನದ ಮೇಲೆ. ಅವರಲ್ಲಿರುವಂತಹ ಹೊಟ್ಟೆ ಕಿಚ್ಚು, ಸನಾತನವಾದಿಗಳಲ್ಲಿರುವಂತಹ ಹೊಟ್ಟೆ ಕಿಚ್ಚು, ಸನಾತನವಾದಿಗಳಂತಂದ್ರೆ ಸ್ವಲ್ಪ ಸಪ್ಪೆ ಆಗ್ಬಿಡ್ತದೆ. ಈ ಬ್ರಾಹ್ಮಣ್ಯವಾದಿಗಳಿಗಿರುವಂತಹ ಹೊಟ್ಟೆ ಕಿಚ್ಚಿದು. ಇದನ್ನ ಮುಚ್ಚುಮರೆಯಲ್ಲದೆ ಮಾತಾಡಬೇಕು. ಎಲ್ಲಿವರೆಗೂ ಭಾರತ ದೇಶದಲ್ಲಿ ಬ್ರಾಹ್ಮಣ್ಯ ನಾಶ ಆಗೋದಿಲ್ವೋ ಅಲ್ಲಿವರೆಗೂ ಸಂವಿಧಾನದ ಮೌಲ್ಯಗಳಿಗೆ ಅರ್ಥ ಬರೋದಿಲ್ಲ, ಗೌರವ ಬರೋದಿಲ್ಲ. ಹಾಗಾಗಿ ಈ ಬ್ರಾಹ್ಮಣದ ಮೌಲ್ಯಗಳನ್ನ ನಾಶ ಮಾಡಿಸುವಂತಹ ಚಳವಳಿಗಳು ದೊಡ್ಡ ಪ್ರಮಾಣದಲ್ಲಿ ಈ ದೇಶದಲ್ಲಿ ನಡೀತಾ ಇರೋದು ಅವ್ರಿಗೆ ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಈ ಸಂವಿಧಾನವಾದಿಗಳು ದೇಶದ ಆಯಕಟ್ಟಿನ ಜಾಗಗಳಲ್ಲಿ ಒಂದು ಅಧಿಕಾರವನ್ನು ವಹಿಸ್ಕೊಳ್ತಾ ಇರೋದು ಈ ಬ್ರಾಹ್ಮಣ್ಯವಾದಿಗಳಿಗೆ ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಹಾಗಾಗಿ ಈ ತರದ ರಾಕೇಶ್ ಕಿಶೋರ್ ಅಂತಹ ಕಿಡಿಗೇಡಿಗಳು ಅಥವಾ ನಮ್ಮೂರಿನ ಈ ಭಾಸ್ಕರ್ ರಾವ್ ಅನ್ನುವಂತಹ ಕಿಡಿಗೇಡಿಗಳು ಇಂಥದ್ದನ್ನ ಮತ್ತೆ ಮತ್ತೆ ಮಾಡ್ತಾನೆ ಇರ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಬ್ರಾಹ್ಮಣ್ಯವನ್ನ ನಾಶ ಮಾಡುವಂತಹ ಪ್ರತಿಜ್ಞೆಯನ್ನ ಮಾಡುವಂತದ್ದು ಇವತ್ತು ಈ ದೇಶದಲ್ಲಿ ಅಗತ್ಯ ಇದೆ. ಇಲ್ಲಿ ಗಮನಿಸಬೇಕಾಗಿರೋದು, ಈ ಘಟನೆ ನಡೆದಿದ್ದು ಬೆಳಿಗ್ಗೆ 11:30ಗೆ. ನಮ್ಮ ಪ್ರಧಾನಮಂತ್ರಿಗಳು ನಿದ್ದೆಯಿಂದ ಎದ್ದಿದ್ದು ರಾತ್ರಿ 8:30ಗೆ. ಒಂದು ಟ್ವೀಟ್ ಮಾಡಿ ಈ ದೇಶ ಕೆರಳಿ ಬಿಟ್ಟಿದೆ ಈ ಘಟನೆಯಿಂದ ಅಂತ ಹೇಳಿದ್ರು. ಅಷ್ಟು ಹೇಳಿ ಮತ್ತೆ ಮಲಗಿಬಿಟ್ರು. ಈ ದೇಶದಲ್ಲಿ ಬಹಳ ದೊಡ್ಡ ರಾಜಕೀಯ ಪಕ್ಷ ಅಂತ ಹೇಳ್ಕೊಳ್ಳುವಂತ ಬಿಜೆಪಿಯ ಅಧಿಕೃತ ಹೇಳಿಕೆ ಈ ಘಟನೆಯನ್ನು ಖಂಡಿಸಿ ಈ ಕ್ಷಣದವರೆಗೂ ಬಂದಿಲ್ಲ. ಅಥವಾ ಕರ್ನಾಟಕದ ಕಂಟೆಕ್ಸ್ಟ್ ಮಾತನಾಡೋದಾದ್ರೆ ಯಡಿಯೂರಪ್ಪ, ಯಡಿಯೂರಪ್ಪನ ಮಕ್ಕಳು, ಪ್ರಹ್ಲಾದ್ ಜೋಶಿ ಮತ್ತು ಅವರ ಭಟ್ಟ ಆಚಾರ ಹೆಗಡೆ ಅವರ ಗ್ಯಾಂಗು ಎಲ್ಲರೂ ಸಪ್ಪೆ ಮೌನವಾಗಿದ್ದಾರೆ. ಮೌನಂ ಸಮ್ಮತಿ ಲಕ್ಷಣ ಅಂತ ಹೇಳಿ ಆ ರಾಕೇಶ್ ಕಿಶೋರ್ ಮಾಡಿದಂತ ಈ ಕೃತ್ಯವನ್ನ ಸಮರ್ಥನೆ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಮಜಾ ಮಾಡ್ತಾ ಇದ್ದಾರೆ. ಇದನ್ನೆಲ್ಲವನ್ನು ನೋಡಿದಾಗ ಸಂವಿಧಾನವಾದಿಗಳು, ಅಂಬೇಡ್ಕರ್ ವಾದಿಗಳು, ಸಂವಿಧಾನವಾದಿಗಳ ಎದುರುಗಡೆ ದೊಡ್ಡ ಸವಾಲುಗಳಿದೆ. ಬ್ರಾಹ್ಮಣ್ಯ ವರ್ಸಸ್ ಸಂವಿಧಾನದ ವಿರುದ್ಧ ನಡೀತಿರುವಂತಹ ಸಂಘರ್ಷ ಅನ್ನೋದನ್ನ ಅರ್ಥ ಮಾಡಿಕೊಂಡು ನಾವು ಚಳವಳಿ ಮಾಡಬೇಕಾಗ್ತದೆ. ಇನ್ನೊಂದು ಮಾತನ್ನು ಹೇಳ್ತೀನಿ, ಇಷ್ಟೊಂದು ದೊಡ್ಡ ಘಟನೆ ನಡೆದಿದ್ರು ಕೂಡ ಇದೇನು ಮಹಾನ್ ಘಟನೆ ಅಲ್ಲ ಅನ್ನೋ ರೀತಿಯಲ್ಲಿ ದೆಹಲಿಯ ಪೊಲೀಸರು ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಕಾರಣ ಏನು? ದೆಹಲಿಯ ಪೊಲೀಸರು ಕೇಂದ್ರ ಸರ್ಕಾರದ ಕಪಿಮುಷ್ಟಿಯಲ್ಲಿ ನರಳ್ತಾ ಇದ್ದಾರೆ. ದೆಹಲಿಯ ಪೊಲೀಸರು ದೆಹಲಿ ರಾಜ್ಯ ಸರ್ಕಾರದ ಕೈಯಲ್ಲಿಲ್ಲ, ದೆಹಲಿಯ ಪೊಲೀಸರು ಕೇಂದ್ರ ಸರ್ಕಾರದ ಕೈಯಲ್ಲಿದ್ದಾರೆ. ನಿಜವಾದ ಪೊಲೀಸರು ಕಾನೂನನ್ನ ಸಂವಿಧಾನ ಇಟ್ಕೊಂಡು ಕೆಲಸ ಮಾಡೋರಾಗಿದ್ರೆ ಸುಮೋಟೋ ಕೇಸನ್ನು ಫೈಲ್ ಮಾಡಿಕೊಂಡು ಒದ್ದು ಜೈಲಿಗೆ ಹಾಕಬೇಕಾಗಿತ್ತು. ಪೊಲೀಸರಿಗೂ ಎಫ್ಐಆರ್ ಮಾಡ್ಕೊಳ್ಳುವಂತ ಸಣ್ಣ ಅಧಿಕಾರವನ್ನು ಇವತ್ತು ಕೇಂದ್ರ ಸರ್ಕಾರ ಕಸ್ಕೊಂಡಿದೆ ಅಂತಂದ್ರೆ ಈ ದೇಶ ಯಾವ ಕಡೆ ಹೊರಟಿದೆ? ಪೊಲೀಸರಿಗೂ ಅಧಿಕಾರ ಕೊಟ್ಟಿಲ್ಲ, ಎಫ್ಐಆರ್ ಆಗ್ಲಿಲ್ಲ. ಏ ಇಲ್ಲ, ಯಾರೋ ಆಫೀಸರ್ ಹೇಳಿದ್ರು ಹಾಗಾಗಿ ಬಿಟ್ಕೊಟ್ಟಿದ್ರು. ಓಹೋ, ಬಿಟ್ಕೊಟ್ಬಿಟ್ಟಿದ್ದಾರೆ. ಕೋರ್ಟ್ ಅಲ್ಲಿ ಒಂದರಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಬೂಟ್ ತಗೊಂಡು ಈ ಮನುಷ್ಯ ಹೊಡೆದು ಆರಾಮಾಗಿ ಹೋಗ್ತಾರಂತಂದ್ರೆ ಈ ದೇಶದ ಇಂಟೆಲಿಜೆನ್ಸಿ ಏನ್ ಮಾಡ್ತಾ ಇದೆ?
ಸಂಪೂರ್ಣವಾಗಿ ದೇಶದ ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, ಈ ದೇಶದ ಪೊಲೀಸ್ ವ್ಯವಸ್ಥೆ ಫೇಲ್ಯೂರ್ ಆಗಿದೆ. ಇಂಥ ಒಂದು ಘೋರ ಘಟನೆ ನಡೀತಾ ಇದ್ರೆ ನ್ಯಾಯಾಂಗದ ಒಳಗಡೆ ಕೆಲಸ ಮಾಡ್ತಿರುವಂತ ಅಧಿಕಾರಿಗಳು ಹೋಗಿ ಮೊದಲು ದೂರನ್ನು ಕೊಡಬೇಕಾಗಿತ್ತು. ನ್ಯಾಯಾಂಗದ ಅಧಿಕಾರಿಗಳು ಕೂಡ ಗುಲಾಮರ ಕೆಲಸ ಮಾಡ್ತಾ ಇದ್ರು ಅಥವಾ ಈ ದೇಶದ ಸಂವಿಧಾನ ಉಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಪ್ರಶ್ನೆಯನ್ನು ಕೇಳಬೇಕಾಗ್ತದೆ. ಪೊಲೀಸ್ ಇಲಾಖೆ, ಗುಪ್ತಚರ ಇಲಾಖೆ, ನ್ಯಾಯಾಂಗದ ಅಧಿಕಾರಿಗಳು ಕೂಡ ಇವತ್ತು ಮಂಡಿ ಯೂರಿ ಕೇಂದ್ರ ಸರ್ಕಾರದ ಸೇವೆ ಮಾಡಿಕೊಂಡು ನಿಂತಿರೋದು ಈ ಮುಖಾಂತರ ಗೊತ್ತಾಗ್ತಾ ಇದೆ ಬಂಧುಗಳೇ. ಹಾಗಾಗಿ ಈ ದೇಶದ ಸಂವಿಧಾನವನ್ನ, ಈ ದೇಶದ ಪದ್ಧತಿಯನ್ನ, ನ್ಯಾಯಾಂಗವನ್ನು ಉಳಿಸ್ಕೊಳ್ಳುವಂತ ಜವಾಬ್ದಾರಿ ನಮ್ಮದಾಗಬೇಕು. ನನಗೆ ಕಲ್ ತೂರಿದ್ದಾರೆ, ಬೂಟ್ ತೂರಿದ್ದಾರೆ, ಇನ್ನು ಕ್ರಮ ತಗೊಳ್ಳಿ ಅಂತ ಹೇಳಿ ಗವಾಯಿ ಅವರು ಹೇಳ್ಬೇಕಾಗಿತ್ತಾ? ಈ ದೇಶದೊಳಗಡೆ ಕಾನೂನಿಂದ ಪೊಲೀಸರು ಮತ್ತು ಅಧಿಕಾರಿಗಳು ಬಳಸೋದಕ್ಕೆ ವಿಫಲರಾಗಿದ್ದಾರೆ ಅಂತಂದ್ರೆ ಅವರಿಗೆ ಕೇಂದ್ರ ಸರ್ಕಾರದ ಭಯ ಇದೆ ಅನ್ನೋ ಕಾರಣಕ್ಕಾಗಿ ಇದನ್ನು ಮಾಡಿದ್ದಾರೆ. ಇದು ಒಂದು. ಇನ್ನೊಂದು, ಈ ಪ್ರಶ್ನೆಯನ್ನು ನಾವು ನೀವೆಲ್ಲರೂ ಕೇಳಲೇಬೇಕು. ಬೂಟನ್ನ ಹೊಲಿಯೋರು ನಾವು, ಚರ್ಮಗಾರಿಕೆಯನ್ನು ಕೆಲಸ ಮಾಡ್ತಾರ ನಾವು. ಇಲ್ಲಿ ನಮ್ಮ ಚರ್ಮಕಾರ ಸಮಾಜದವರು ಎಲ್ಲರೂ ಇಲ್ಲಿ ಕೂತಿದೀವಿ. ಬೂಟ್ ಹೆಂಗ್ ಹೊಲಿಬೇಕು, ಚಪ್ಪಲಿ ಹೆಂಗ್ ಹೊಲಿಬೇಕು, ಅದನ್ನ ಹೆಂಗ್ ಬಿಸಾಕ್ಬೇಕು, ಅದನ್ನ ಹೆಂಗ್ ಕೂಡಿಡ್ಬೇಕಂತ ಹೇಳಿ ನಿಮ್ಮಿಂದ ಕಲಿಬೇಕಾಗಿಲ್ಲ, ನಮ್ಗೆಲ್ಲ ಚೆನ್ನಾಗಿ ಗೊತ್ತಿದೆ. ನಾವೇನಾದ್ರೂ ಅಪ್ಪಿ ತಪ್ಪಿ ಈ ರಾಕೇಶ್ ಕುಮಾರನ ಮನೆಗೆ ಬೂಟನ್ನು ಎಸಿಬೇಕಂತ ತೀರ್ಮಾನ ಮಾಡಿದ್ರೆ ಏನಾಗ್ಬೋದು? ಯಾವ ಆಂಗಲ್ ಅಲ್ಲಿ ಬೂಟ್ ಎಸಿಬಹುದು ನಮಗೆ ಚೆನ್ನಾಗಿ ಗೊತ್ತಿದೆ. ಆದ್ರೆ ಬಾಬಾ ಸಾಹೇಬರು ನಮಗೆಲ್ಲ ಸಂವಿಧಾನವನ್ನು ಬರೆದುಕೊಟ್ಟು ಬೂಟನ್ನು ಎಸಿಬೇಡಿ, ಕಲ್ಲನ್ನು ಎಸಿಬೇಡಿ ಅಂತ ಹೇಳಿ ನಮಗೆ ನಿರ್ಬಂಧ ಹಾಕಿ ಹೋಗಿದ್ದಾರೆ. ಬುದ್ಧ ನಮಗೆ ನಿರ್ಬಂಧ ಹಾಕಿದ್ದಾರೆ, ಬಸವಣ್ಣ ನಮಗೆ ನಿರ್ಬಂಧ ಹಾಕಿದ್ದಾರೆ. ಆ ಕಾರಣಕ್ಕಾಗಿ ಇಲ್ಲಿ ಬಂದು ಮಾತಾಡ್ತಾ ಇದೀವಿ. ಈ ಸಮುದಾಯಗಳನ್ನ, ತಳ ಸಮುದಾಯಗಳನ್ನ, ಈ ದೇಶದ ಮನುಷ್ಯ ಮೂಲಭೂತ ಮೂಲ ನಿವಾಸಿ ಸಮುದಾಯಗಳ ತಾಳ್ಮೆಯನ್ನ ಪರೀಕ್ಷೆ ಮಾಡಬಾರ್ದು ಅನ್ನುವಂಥದ್ದ ಪ್ರಶ್ನೆನ ಈ ಸಂದರ್ಭದಲ್ಲಿ ಹೇಳ್ತಾರೆ. ಈ ದೇಶದ ಸಂವಿಧಾನ ಉಳಿಸ್ಕೊಳ್ಳುವಂತ ಜವಾಬ್ದಾರಿ ನಮ್ದಾಗಿದೆ. ಈ ದೇಶ ದಿಕ್ಕು ತಪ್ಪಬಾರ್ದಂತಂದ್ರೆ ಇಂಥವರಿಗೆ ಪಾಠ ಕಲಿಸುವಂತ ಜನಚಳವಳಿಯನ್ನು ಕಟ್ಟುವಂತ ಕೆಲಸವನ್ನ ನಾವು ನೀವೆಲ್ಲರೂ ಮಾಡ್ಬೇಕಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೋರಾಟದಲ್ಲಿ ಬಂದು ಭಾಗಿಯಾಗಿ ಮಾತಾಡಿದಂತ ಎಲ್ಲ ಬಂಧುಗಳಿಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.